ತುಮಕೂರು ಲೋಕಸಭಾ ಕೈ ಅಭ್ಯರ್ಥಿಯಾದ ಮುದ್ದು ಹನುಮೇಗೌಡರ ಪರ ಹೆಬ್ಬೂಲಿನಲ್ಲಿ ಬೃಹತ್ ರೋಡ್ ಶೋ ನಡೆಸಿ ತಂದೆಯ ಪರ ಮತಯಾಚಿಸಿ ಮಾತನಾಡಿದ ಅವರು, ನಮ್ಮ ಅಜ್ಜಿಯ ಕೊನೆಯಾಸೆ ತನ್ನ ಮಗನಾದ ಮುದ್ದು ಹನುಮೇಗೌಡರು ಲೋಕಸಭಾ ಅಭ್ಯರ್ಥಿಯಾಗುವುದು ಕಣ್ಣಾರೆ ನೋಡಬೇಕೆಂದು ಹಲವಾರು ಸಲ ವಿಚಾರ ತಿಳಿಸಿದರೂ ಆ ವಿಧಿಯಾಟದ ಮುಂದೆ ಬೇಗನೆ ನಮ್ಮನ್ನು ಅಗಲಿ ಬಿಟ್ಟು ಹೋಗಿದ್ದಾರೆ. Congress ಪಕ್ಷ ನಮ್ಮ ತಂದೆಯವರಿಗೆ ಎಲ್ಲ ನೀಡಿದ್ದು, ಕೊನೆಯ ಬಾರಿ ಸ್ಪರ್ಧಿಸುತ್ತಿರುವ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿ ಅಭಿವೃದ್ಧಿ ಪಥದತ್ತ ಜಿಲ್ಲೆಯನ್ನು ಕೊಂಡೊಯ್ಯುತ್ತಾರೆ. ಹಾಗೂ ಹೊರಗಿನವರು ಆದ ಸೋಮಣ್ಣರವರನ್ನು ಗೆಲ್ಲಿಸಿದರೆ ಜಿಲ್ಲೆಯ 8 ತಾಲೂಕುಗಳ ಸಮಸ್ಯೆ ಅವರಿಗೆ ತಿಳಿದಿಲ್ಲ, ಅಂತಹವರನ್ನು ಗೆಲ್ಲಿಸಿದರೆ ಏನು ಪ್ರಯೋಜನ? ತುಮಕೂರು ಗ್ರಾಮಾಂತರ ಕ್ಷೇತ್ರ ನಾವು ವಾಸ ಮಾಡುವ ಮನೆಯಾಗಿದ್ದು, ಅತಿ ಹೆಚ್ಚು ಮತಗಳನ್ನು ತಂದೆಯವರ ಗೆಲುವಿಗಾಗಿ Congress ಪಕ್ಷಕ್ಕೆ ನೀಡಿ ನಮ್ಮ ಅಭಿವೃದ್ಧಿ ಕಾರ್ಯಗಳನ್ನು ಮನೆಯ ಮಗನಾಗಿ ನಿರ್ವಹಿಸುತ್ತಾರೆಂದು ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಹೆಬ್ಬೂರು Congress ಮುಖಂಡ ರಾಘು, Congress ಬ್ಲಾಕ್ ಅಧ್ಯಕ್ಷ ಕೂಡಿ ಮುದ್ದನಹಳ್ಳಿ ಪ್ರಕಾಶ್ ರವರ ಜೊತೆಯಲ್ಲಿದ್ದರು.
ಪೀಡಿಸ್ತಿರೋ ಅದೆಲ್ಲ ನಿಮಗೆ ಬಿಟ್ಟಿದ್ದು. ದಯಮಾಡಿ ನನ್ನ ತಂದೆ ತಾಯಿ ತೀರೆ ದಯವಿಟ್ಟು ಅವ್ರನ್ನ ಉಳಿಸ್ಕೊಳ್ಳಿ, ಅವ್ರ ಕೈ ಬಿಡಬೇಡಿ.
BJP ನಲ್ಲಿ ಹೋಗಿ ಕುಣಿಗಲ್ ಹೋದ್ರು. ಅಲ್ಲಿ ಮುದ್ದಹನುಮೇಗೌಡರಿಗೆ ಅನ್ಯಾಯ ಆಗಿದೆ, ಅವರಿಗೆ ಏನಾದ್ರೂ ಒಂದು ಜಾಗ ಕೊಡಬೇಕು ಅಂತ ಹೇಳಿ ಬಂದಿದ್ರು.
ಗೆಲ್ಲಿಸುವ ಮೂಲಕ ಜಿಲ್ಲೆಯ ಸ್ವಾಭಿಮಾನ ಮೆರೆಸೋಣ. ಇದು ತುಮಕೂರು ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರ, Congress ಪಕ್ಷದ ಪ್ರಚಾರ, Congress ಪಕ್ಷದ ಅಭ್ಯರ್ಥಿ ಎಸ್ ಪಿ ಮುದ್ದಹನುಮೇಗೌಡರ ಪರವಾದ ಪ್ರಚಾರ. ಆತ್ಮೀಯ ಮತದಾರ ಬಂಧುಗಳೇ, ತುಮಕೂರು ಕ್ಷೇತ್ರದ Congress ಅಭ್ಯರ್ಥಿ ನಿಮ್ಮ ಮನೆಯ ಮಗ ಲೋಕಸಭೆಯಲ್ಲಿ ತೆಂಗು ಬೆಳೆಗಾರರ ಸಮಸ್ಯೆಯ ಬಗ್ಗೆ ಧ್ವನಿಯಾಗಲಿರುವ ಎಸ್ ಪಿ ಮುದ್ದಹನುಮೇಗೌಡ ಅವರ ಪರವಾದ
ಗೌಡರ ತಾಯಿಯ ಕೊನೆ ಆಸೆ ಏನಿತ್ತು?
ಮುದ್ದಹನುಮೇಗೌಡ್ರ ಅವರ ತಾಯಿ ಏನಿದ್ದಾರೆ ಅವರು ಇವತ್ತಿನ ದಿನ ಇಲ್ಲ. ಆದ್ರೆ ಅವರ ಕೊನೆ ಆಸೆ, ಅವ್ರ ಮಗನಿಗೆ 5 ಬಾರಿ ಟಿಕೆಟ್ ಕೈ ತಪ್ಪಿತ್ತು, ಅವ್ರಿಗೆ ಅನ್ಯಾಯ ಆಗಿತ್ತು. ಒಬ್ಬ ಸಾರ್ವಜನಿಕ ಜೀವನದಲ್ಲಿ 5 ಬಾರಿ ಟಿಕೆಟ್ ಕೈ ತಪ್ಪೋದು ಅಂತ ಸಾಮಾನ್ಯ ವಿಷಯ ಅಲ್ಲ.
ಹಾಗಾಗಿ ಅವ್ರು ಬಹಳಷ್ಟು ನೊಂದಿದ್ರು, ತುಂಬಾ ನೊಂದಿದ್ರು. ಅವರ ಕೊನೆ ಆಸೆ ನನ್ನ ಮಗನನ್ನ ತುಮಕೂರು ಜಿಲ್ಲೆ ಸಂಸದನಾಗಿ ನೋಡ್ಬೇಕು. ಅವ್ರಿಗೆ ಅನ್ಯಾಯ ಆಗಿತ್ತು. 44 ಜನ ಸಂಸದರಲ್ಲಿ ಒಬ್ರಿಗೆ ಟಿಕೆಟ್ ಕೈ ತಪ್ಪಿತ್ತು. ಹಾಗಾಗಿ ಪುನಃ ಒಂದು ಅವಕಾಶ ಮಾಡಿಕೊಟ್ರೆ ನನ್ನ ಮಗನ ನಾನು ಸಂಸತ್ನಲ್ಲಿ ನೋಡ್ಬೇಕು, ನನ್ನ ತುಮಕೂರು ಜಿಲ್ಲೆಯ ಸಂಸದನಾಗಿ ನಾನು ನೋಡ್ಬೇಕು ಅಂತ ಆಸೆ ಪಟ್ಟಿದ್ರು. ಆದ್ರೆ ದುರದೃಷ್ಟವಶಾತ್ ಅವ್ರು ಇವತ್ತಿಲ್ಲ. ಹಾಗಾಗಿ.
ಹ್ಞೂ ಸರಿ.